ತಮ್ಮ ನಾನು ಇವತ್ತು ಹೇಳದಿಷ್ಟೇ, ಎಲ್ಲೆಲ್ಲಿ ಸೈಟ್ ಕೊಡಬೇಕು, ಇನ್ ಯಾರು ಕಾರ್ಯಕರ್ತರು ಪಕ್ಕದ ಮನೆಯವರು ಎದುರು ಮನೆಯವರಿಗೆ ಎಲ್ಲರೂ ಕೂಡ ತಿಳುವಳಿಕೆ ಮಾಡಿ ಏನು ಅನುಕೂಲ ಆಗ್ಬೇಕು ಅಂತೇಳಿ ಈ ಅವಕಾಶನ ನಿಮ್ಮ ಸರ್ಕಾರ ಮನೆ ಬಾಗಿಲಿಗೆ ಬಂದಿದೆ. ಹಿಂದೆ MLA ಮಾಡಿದ್ರು ಬಿಟ್ರು ಅಂತ ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋದಿಲ್ಲ. ಅದು ಅವ್ರ ಡ್ಯೂಟಿ, ಅವ್ರದ್ದು ಹೆಂಗೋ ಲೆಕ್ಕಾಚಾರದ ಮೇಲೆ ನಿಮ್ಮನ್ನೆಲ್ಲ ನಿಮ್ಮ ಹೃದಯ ಎಲ್ಲ ಗೆದ್ಕೊಂಡು ಬಂದಿದ್ರು. ನಾನು ನಿಮ್ಮ ಹೃದಯ ಗೆಲ್ಬೇಕಾದ್ರೆ ನಿಮ್ ಶ್ರಮ ಪಡ್ಬೇಕು, ನಿಮ್ ಸಹಾಯ ಮಾಡ್ಬೇಕು, ನಿಮ್ ಕೈಗೆ ಬಲಪಡಿಸ್ಬೇಕು, ನಿಮ್ಗೆ ಆರ್ಥಿಕವಾದಂತಹ ಶಕ್ತಿ ಕೊಡಬೇಕು. ಆ ದೃಷ್ಟಿಯಿಂದನೇ ಇವತ್ತು ನಾನು ಇಡೀ ಜಿಲ್ಲೆಯ ಅಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು, ನಮ್ಮ ನಾಯಕರುಗಳು ಎಲ್ಲ ಸೇರಿ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೇನೆ. ಇದು ಏನ್ ನಾನು ಬರೀ ಇಲ್ಲಿ ಮಾತ್ರ ಮಾಡ್ತಾ ಇಲ್ಲ, ಕನಕಪುರದಲ್ಲೂ ಮಾಡಿದ್ದೀನಿ, ರಾಮನಗರದಲ್ಲೂ ಮಾಡಿದ್ದೀನಿ, ಇಲ್ಲಿ ಬೆಂಗಳೂರಿನಲ್ಲೂ ಮಾಡಿದ್ದೀನಿ, ಎಲ್ಲ ಕಡೆ ಮಾಡಿದ್ದೀನಿ. ಇಲ್ಲಿ ಮಾಡಲಿಲ್ಲ ಅಷ್ಟೇ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರು ಮಾಡಲಿಲ್ಲ, ಅದಕ್ಕೇನು ಪರವಾಗಿಲ್ಲ. ಈಗ ನಮ್ಮ ಜವಾಬ್ದಾರಿ ಇವತ್ತು ತಾವೆಲ್ಲ ಬಂದಿದ್ದೀರಿ. ಸೊ ಅದಕ್ಕೆ ನೀವು ಅರ್ಜಿ ಏನು ಇವತ್ತು ಕೊಟ್ಟು ರಿಜಿಸ್ಟರ್ ಮಾಡಿದ್ದೀರಿ, ಅದನ್ನೆಲ್ಲ ಒಂದು ಕಮಿಟಿ ಮಾಡಿ ಇದನ್ನ ಪರಿಶೀಲನೆ ಮಾಡ್ತೀವಿ, ನಿಮ್ಮ ಹತ್ರ ಸಂಪರ್ಕ ಮಾಡ್ತೀವಿ. ಕಾನೂನುಬದ್ಧವಾಗಿ ನಿಮ್ಗೆ ಅರ್ಹತೆ ಇತ್ತು ಅಂದ್ರೆ ನಿಮ್ಮೆಲ್ಲರೂ ಕೂಡ ನ್ಯಾಯ ಒದಗಿಸ್ಕೊಳ್ಳುವಂತ ಕೆಲಸವನ್ನ ನಾನು ಮಾಡ್ತೇನೆ. ಆದಷ್ಟು ಜಲ್ದಿ ನಾನು ಮಾಡ್ತೀನಿ. ಏನಾದ್ರು ಎಲೆಕ್ಷನ್ ಏನಾದ್ರು ಜಲ್ದಿ ಅನೌನ್ಸ್ಮೆಂಟ್ ಆಯ್ತು ಅಂದ್ರೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಆದ್ರೆ ನಮ್ಮ ಸರ್ಕಾರ ಎಲ್ಲೂ ಹೋಗುದಿಲ್ಲ. ನನಗೆ ಭರವಸೆ ಇದೆ, ಈ ಬಾರಿ ಚನ್ನಪಟ್ಟಣದಲ್ಲಿ ನಿಮ್ಮ MLA ಆಯ್ಕೆ ಆಯ್ತಾನೆ ಅನ್ನೋದು ಒಂದು ಆತ್ಮವಿಶ್ವಾಸ ಇವತ್ತು ನನಗಿದೆ. ಯಾಕೆಂದ್ರೆ ಹಸ್ತಿದೆ ನಿಮ್ಗೆಲ್ಲ, ನಿಮ್ಗೆ ನೋವಿದೆ, ಹಸ್ಕೊಂಡಿದ್ದೀರಿ ನೀವು, ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗಬೇಕು. ಇವತ್ತು ನೋಡಿ, ಶಾಲಾ ವಿಚಾರದಲ್ಲಿ ನೀವು ಚನ್ನಪಟ್ಟಣ ಹೋಗೋದು ತಪ್ಪಿಸ್ಬೇಕು ಅಂತೇಳಿ CSR ಮಾದರಿಯಲ್ಲಿ ಎಲ್ಲ ಅನೇಕ ಸ್ಕೂಲ್ಗಳನ್ನ ಮಾಡಿದ್ದೇವೆ. ಈಗ ಚಕ್ಕೆರಲ್ಲಿ ರೆಡಿ ಆಗಿದೆ ಸ್ಕೂಲು, ನಮ್ಮ ಟೊಯೋಟಾ ಅವ್ರು ಕಟ್ಟಿದ್ದಾರೆ. ಹಂಗೆ ಸುಮಾರು 7-8 ಕಡೆಯಲ್ಲಿ ಕಟ್ಟಬೇಕು ಅಂತ ಹೊರಟಿದ್ದೀವಿ. ಮೊನ್ನೆ ವೆಂಕಟಪ್ಪನವ್ರು ನೋಡಿದೆ, ನಮ್ಮ ಸಾತ್ನೂರು ರೋಡಲ್ಲೇ ಚನ್ನಪಟ್ಟಣದ ಪಕ್ಕ ಒಂದು ಒಳ್ಳೆ 8-10 ಕೋಟಿ ಖರ್ಚು ಮಾಡಿ ಶಾಲೆ ಕೂಡ ಕಟ್ಟಿದ್ದಾರೆ. ಹಂಗೆ ನಾವು ಸರ್ಕಾರದಲ್ಲ, ಪ್ರೈವೇಟ್ ಅವ್ರ ಕೈಲಿ ಕಟ್ಟಿಸ್ಬಿಟ್ಟು ಸರ್ಕಾರಿ ಶಾಲೆಯನ್ನ ಕಟ್ಟಿಸ್ತಾ ಇದ್ದೀವಿ. ಇದು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇದೊಂದು ದೊಡ್ಡ ಐತಿಹಾಸಿಕವಾದಂತಹ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ.